ವನವಾಸದಲ್ಲಿ ಇದ್ದಾಗ ಒಂದ್ಸಾರಿ ಸೀತಾಮಾತೆಗೆ ತುಂಬ ಬಾಯಾರಿಕೆ ಆಗ್ತದೆ. ಆದರೆ ದೂರ ದೂರಕ್ಕೆ ಎಲ್ಲಿ ನೋಡಿದರೂ ನೀರಿನ ತೊರೆ ಆಗಲಿ ನದಿ ಆಗಲಿ ಏನೂ ಇರೋದಿಲ್ಲ. ಆಗ ಶ್ರೀರಾಮ ಪ್ರಾರ್ಥನೆ ಮಾಡ್ತಾನೆ, ಎಲ್ಲಾದರೂ ನೀರು ಸಿಗಲಿ ಅಂತ. ಆಗ ಅಲ್ಲಿಗೆ ಒಂದು ನವಿಲು ಬಂದು ಶ್ರೀರಾಮನ ಹತ್ರ ಹೇಳುತ್ತೆ, ನೋಡಿ ನಿಮ್ಮನ್ನು ನಾನು ನದಿ ಹತ್ರ ಕರ್ಕೊಂಡು ಹೋಗ್ತೇನೆ, ನಾನು ಮುಂದೆ ಹಾರ್ಕೊಂಡು ಹೋಗ್ತೇನೆ, ನಿಮಗೆ ದಾರಿ ತಪ್ಪದೇ ಇರಲಿ ಅಂತ ನನ್ನ ಗರಿಗಳನ್ನು ಬೀಳಿಸ್ಕೊಂಡು ಹೋಗ್ತೀನಿ, ನೀವು ಅದರ ಪ್ರಕಾರನೇ ಬನ್ನಿ, ರೀಚ್ ಆಗ್ತೀರಾ ಅಂತ ಹೇಳ್ತದೆ. ಸರಿ, ನವಿಲು ಮುಂದೆ ಹಾರ್ಕೊಂಡು ಹೋಗುತ್ತೆ, ತನ್ನ ಇಚ್ಛೆ ಪ್ರಕಾರ ಗರಿಗಳನ್ನು ಕಿತ್ತು ಬೀಳಿಸ್ತಾ ಇರುತ್ತೆ. ನವಿಲು ಗರಿಗಳು ನಿರ್ದಿಷ್ಟ ಸಮಯದಲ್ಲಿ ಮತ್ತು ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ಬೀಳುತ್ತದೆ ಎನ್ನುವಂಥ ನಂಬಿಕೆ ಇದೆ. ತನ್ನ ಇಚ್ಛೆ ಪ್ರಕಾರ ಗರಿಗಳನ್ನು ಕಿತ್ತು ಹಾಕಿದರೆ ಅದು ಸಾಯುತ್ತೆ. ಆ ಪ್ರಕಾರ ನವಿಲು ನದಿ ಹತ್ತಿರ ತಲುಪಿದಾಗ ನವಿಲು ಕೆಳಗೆ ಬೀಳ್ತದೆ. ಶ್ರೀರಾಮ ಅದರ ಹತ್ತಿರ ಬಂದು ಬೇಸರದಿಂದ ನೋಡ್ತಾರೆ. ಜಗತ್ತಿನ ದಾಹ ನೀಗಿಸುವಂಥ ಪುಣ್ಯ ನನಗೆ ಸಿಕ್ಕಿತಲ್ಲ, ಅದು ಸಾಕು ಅಂತ ನವಿಲು ಹೇಳುತ್ತೆ. ಶ್ರೀರಾಮ ಹೇಳ್ತಾರೆ, ನೀನು ಮಾಡಿರೋ ಸಹಾಯಕ್ಕೆ ಅದನ್ನು ತೀರಿಸೋಕೆ ಮತ್ತೊಂದು ಜನ್ಮ ಎತ್ಕೊಂಡು ಬಂದು ನಿನ್ನ ಗರಿನ ತಲೆ ಮೇಲೆ ಎತ್ಕೊಂಡು ನಿನ್ನ ಈ ಋಣವನ್ನು ತೀರಿಸ್ತೇನೆ ಅಂತ. ನವಿಲು ಸಾಯುತ್ತೆ. ಶ್ರೀರಾಮ ಮುಂದಿನ ಜನ್ಮದಲ್ಲಿ ಶ್ರೀಕೃಷ್ಣ ಆಗಿ ಬಂದು ನವಿಲಿನ ಗರಿನ ತನ್ನ ಇಡೀ ಜನ್ಮದಲ್ಲಿ ತಲೆಯಲ್ಲಿ ಇಟ್ಟುಕೊಂಡು ಅದರ ಋಣವನ್ನು ತೀರಿಸ್ತಾರೆ.